Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ಪಂಢರಪುರವು ಭಾರತದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿ ಪ್ರಸಿದ್ಧವಾಗಿದೆ. ಪಂಢರಪುರವು ಶ್ರೀಕೃಷ್ಣ ಮತ್ತು ಅವನ ಪತ್ನಿ ರುಕ್ಮಿಣಿಗೆ ಅರ್ಪಿತವಾದ ಪ್ರಸಿದ್ಧ ವಿಠ್ಠಲ ದೇವಾಲಯಕ್ಕೆ ನೆಲೆಯಾಗಿದೆ. ಪ್ರತಿ ವರ್ಷ ಭಾರತದಾದ್ಯಂತ ಲಕ್ಷಾಂತರ ಯಾತ್ರಿಕರು ಪ್ರಾರ್ಥನೆ ಸಲ್ಲಿಸಲು ಮತ್ತು ಆಶೀರ್ವಾದ ಪಡೆಯಲು ಈ ಪವಿತ್ರ ಸ್ಥಳಕ್ಕೆ ಆಧ್ಯಾತ್ಮಿಕ ಪ್ರಯಾಣ ಮಾಡುತ್ತಾರೆ. ಅದರಲ್ಲೂ ಆಷಾಢ ಏಕಾದಶಿಯಂದು ತುಂಬಾ ವಿಶೇಷವಾಗಿ ಪಾಲ್ಕಿ ಯಾತ್ರೆ ನಡೆಯುತ್ತದೆ. ಶ್ರೀಕೃಷ್ಣ pandurangavittal ನ ಅವತಾರದಲ್ಲಿ ನೆಲೆಸಲು ಕಾರಣವೇನು ಎನ್ನುವುದರ ಕುರಿತು ಒಂದು ಕುತೂಹಲಕಾರಿ ದಂತಕಥೆಯಿದೆ. ಒಮ್ಮೆ ಪುಂಡಲೀಕ ಎಂಬ ಭಕ್ತನು ಕಾಶಿಗೆ ಪ್ರಯಾಣಿಸುತ್ತಿದ್ದಾಗ ಸಂತ ಕುಕ್ಕುಟರ ಆಶ್ರಮವನ್ನು ತಲುಪಿದನು. ಅವನು ಋಷಿಯನ್ನು ಕಾಶಿಗೆ ಹೋಗುವ ದಾರಿಯನ್ನು ಕೇಳಿದನು. ಕುಕ್ಕುಟ ಋಷಿಯು ತನಗೆ ಕಾಶಿಗೆ ಹೋಗುವ ದಾರಿ ತಿಳಿದಿಲ್ಲ ಮತ್ತು ತಾನು ಎಂದಿಗೂ ಅಲ್ಲಿಗೆ ಹೋಗಿರಲಿಲ್ಲ ಎಂದು ಹೇಳಿದನು. ಕಾಶಿಗೆ ಹೋಗುವ ದಾರಿ ತಿಳಿದಿಲ್ಲದ ಕುಕ್ಕುಟ್ ಋಷಿಯನ್ನು ಪುಂಡಲೀಕ ಗೇಲಿ ಮಾಡಿ, ಅವನಂತಹ ಪವಿತ್ರ ಪುರುಷ ಈಗಾಗಲೇ ಕಾಶಿಗೆ ಭೇಟಿ ನೀಡಬೇಕಿತ್ತು ಎಂದು ಹೇಳಿದನು. ಕುಕ್ಕುಟ್ ಋಷಿ ಮೌನವಾಗಿದ್ದನು ಮತ್ತು ಪುಂಡಲೀಕನಿಗೆ ಉತ್ತರಿಸಲು ತಲೆಕೆಡಿಸಿಕೊಳ್ಳಲಿಲ್ಲ. ರಾತ್ರಿಯ ಸಮಯದಲ್ಲಿ ಪುಂಡಲೀಕನು ಆಶ್ರಮದಲ್ಲಿ ಮಹಿಳೆಯರ ಧ್ವನಿಯನ್ನು ಕೇಳಿದನು. ಏನಾಗುತ್ತಿದೆ ಎಂದು ನೋಡಲು ಅವನು ಹೊರಗೆ ಬಂದಾಗ ಮೂವರು ಮಹಿಳೆಯರು ಆಶ್ರಮದ ಮೇಲೆ ನೀರು ಸಿಂಪಡಿಸಿ ಸ್ವಚ್ಛಗೊಳಿಸುತ್ತಿರುವುದನ್ನು ನೋಡಿದನು. ವಿಚಾರಿಸಿದಾಗ ಪುಂಡಲೀಕನಿಗೆ ಆ ಮೂವರು ಮಹಿಳೆಯರು ಗಂಗಾ, ಯಮುನಾ ಮತ್ತು ಸರಸ್ವತಿ ಎಂದು ತಿಳಿದು ಬಂತು ಮತ್ತು ಅವರು ಕುಕ್ಕುಟ್ ಋಷಿಯ ಆಶ್ರಮವನ್ನು ಸ್ವಚ್ಛಗೊಳಿಸಲು ಬಂದಿದ್ದರು. ಕಾಶಿಗೆ ಭೇಟಿ ನೀಡದ ಕುಕ್ಕುಟ್ನಂತಹ ಸಂತನು ತನ್ನ ಆಶ್ರಮವನ್ನು ಶುದ್ಧೀಕರಿಸಲು ಮೂರು ಪವಿತ್ರ ನದಿಗಳು ಹೇಗೆ ಇಳಿದವು ಎಂಬಷ್ಟು ಪವಿತ್ರ ಮತ್ತು ಶಕ್ತಿಶಾಲಿ ಎಂದು ಪುಂಡಲೀಕ ಆಶ್ಚರ್ಯಪಟ್ಟನು. ಧರ್ಮನಿಷ್ಠೆ, ಆಧ್ಯಾತ್ಮಿಕತೆ ಮತ್ತು ಭಕ್ತಿ ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡುವುದರ ಮೇಲೆ ಅಥವಾ ದುಬಾರಿ ಆಚರಣೆಗಳನ್ನು ಮಾಡುವುದರ ಮೇಲೆ ಅವಲಂಬಿತವಾಗಿಲ್ಲ, ಬದಲಾಗಿ ಒಬ್ಬರ ಕರ್ಮವನ್ನು ನಿರ್ವಹಿಸುವುದರ ಮೇಲೆ ಅವಲಂಬಿತವಾಗಿದೆ ಎಂದು ಮೂವರು ಮಹಿಳೆಯರು ಪುಂಡಲೀಕನಿಗೆ ಹೇಳಿದರು. ಆ ಮೂವರು ಮಹಿಳೆಯರು ಅವನಿಗೆ, ಕುಕ್ಕುಟ ಋಷಿ ತನ್ನ ಹೆತ್ತವರಿಗೆ ಅತ್ಯಂತ ನಿಷ್ಠೆಯಿಂದ ಸೇವೆ ಸಲ್ಲಿಸಿ, ಪಾಲನೆ ಮಾಡಿ, ಆ ಒಂದು ಗುರಿಗಾಗಿ ತನ್ನ ಇಡೀ ಜೀವನವನ್ನು ಮುಡಿಪಾಗಿಟ್ಟಿದ್ದರು. ಹೀಗೆ ಅವರು ಮೋಕ್ಷವನ್ನು ಗಳಿಸಲು ಮತ್ತು ನಮ್ಮನ್ನು ಭೂಮಿಗೆ ಕರೆತರಲು ಸಾಕಷ್ಟು ಪುಣ್ಯವನ್ನು ಸಂಗ್ರಹಿಸಿದ್ದಾರೆ ಎಂದು ಹೇಳಿದರು. ಪುಂಡಲೀಕನು ತನ್ನ ವೃದ್ಧ ಹೆತ್ತವರನ್ನು ಮನೆಯಲ್ಲಿ ಬಿಟ್ಟು ಮೋಕ್ಷ ಮತ್ತು ಆಶೀರ್ವಾದ ಪಡೆಯಲು ಕಾಶಿಗೆ ಭೇಟಿ ನೀಡುತ್ತಿದ್ದನು. ತನ್ನ ಹೆತ್ತವರನ್ನು ಕಾಶಿಗೆ ಕರೆದುಕೊಂಡು ಹೋಗಬೇಕೆಂಬ ಕೋರಿಕೆಯನ್ನು ಅವನು ಸ್ವೀಕರಿಸಲಿಲ್ಲ. ಪುಂಡಲೀಕನಿಗೆ ಈಗ ತನ್ನ ತಪ್ಪಿನ ಅರಿವಾಯಿತು. ಮನೆಗೆ ಹಿಂತಿರುಗಿ ತನ್ನ ಹೆತ್ತವರನ್ನು ಕಾಶಿಗೆ ಕರೆದುಕೊಂಡು ಹೋಗಿ ಹಿಂತಿರುಗಿದಾಗ ಅವರನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದನು. ಅಂದಿನಿಂದ ಅವನ ವೃದ್ಧ ತಾಯಿ ಮತ್ತು ತಂದೆಯ ಆರೈಕೆ ಎಲ್ಲಕ್ಕಿಂತ ಹೆಚ್ಚಾಗಿತ್ತು. ಪುಂಡಲೀಕನಿಗೆ ತನ್ನ ಹೆತ್ತವರ ಮೇಲಿನ ಪ್ರಾಮಾಣಿಕ ಭಕ್ತಿಯಿಂದ ಕೃಷ್ಣ ಪರಮಾತ್ಮನು ಪ್ರಭಾವಿತನಾಗಿ ಪುಂಡಲೀಕನ ಮನೆಗೆ ಭೇಟಿ ನೀಡಲು ನಿರ್ಧರಿಸಿದನು. ಶ್ರೀಕೃಷ್ಣನು ಪುಂಡಲೀಕನ ಮನೆಗೆ ಭೇಟಿ ನೀಡಿದಾಗ ಅವನು ತನ್ನ ವೃದ್ಧ ಹೆತ್ತವರಿಗೆ ಊಟ ಬಡಿಸುತ್ತಿದ್ದನು. ಪುಂಡಲೀಕನು ತನ್ನ ಬಾಗಿಲಲ್ಲಿ ಭಗವಂತನನ್ನು ನೋಡಿದನು. ಆದರೆ ಅವನ ಹೆತ್ತವರ ಮೇಲಿನ ಭಕ್ತಿ ಎಷ್ಟು ತೀವ್ರವಾಗಿತ್ತು ಎಂದರೆ, ಅವನು ಮೊದಲು ತನ್ನ ಕರ್ತವ್ಯಗಳನ್ನು ಮುಗಿಸಿ ನಂತರ ತನ್ನ ಅತಿಥಿಯನ್ನು ನೋಡಿಕೊಳ್ಳಲು ಬಯಸಿದನು. ಪುಂಡಲೀಕನು ಎಂತಹ ಹಂತವನ್ನು ತಲುಪಿದ್ದನೆಂದರೆ, ಅತಿಥಿಯು ಕೇವಲ ಮರ್ತ್ಯನೋ ಅಥವಾ ದೇವರೋ ಎಂಬುದು ಅವನಿಗೆ ಮುಖ್ಯವಲ್ಲ.
ಅವನ ಹೆತ್ತವರಿಗೆ ಸೇವೆ ಸಲ್ಲಿಸುವುದು ಮಾತ್ರ ಮುಖ್ಯವಾಗಿತ್ತು. ಪುಂಡಲೀಕನು ಕೃಷ್ಣನಿಗೆ ನಿಲ್ಲಲು ಒಂದು ಇಟ್ಟಿಗೆಯನ್ನು ಕೊಟ್ಟು ತನ್ನ ಕರ್ತವ್ಯ ಪೂರ್ಣಗೊಳ್ಳುವವರೆಗೆ ಕಾಯುವಂತೆ ಹೇಳಿದನು. ಪುಂಡಲೀಕನು ತನ್ನ ಹೆತ್ತವರ ಮೇಲಿನ ಭಕ್ತಿಯಿಂದ ಪ್ರೇರಿತನಾದ ಕೃಷ್ಣನು ಅವನಿಗಾಗಿ ತಾಳ್ಮೆಯಿಂದ ಕಾಯುತ್ತಿದ್ದನು. ನಂತರ ಪುಂಡಲೀಕ ಹೊರಬಂದಾಗ ತನ್ನನ್ನು ಕಾಯುವಂತೆ ಮಾಡಿದ್ದಕ್ಕಾಗಿ ಭಗವಂತನಲ್ಲಿ ಕ್ಷಮೆ ಕೇಳಿದನು. ಕೃಷ್ಣ ಪರಮಾತ್ಮನು ಅವನನ್ನು ಆಶೀರ್ವದಿಸಿ ವರವನ್ನು ಕೇಳಲು ಕೇಳಿದನು. ಭಗವಂತನೇ ನನಗಾಗಿ ಕಾಯುತ್ತಿರುವಾಗ ನಾನು ಇನ್ನೇನು ಕೇಳಲಿ ಎಂದು ಪುಂಡಲೀಕ ಹೇಳಿದನು. ಶ್ರೀಕೃಷ್ಣನು ವರವನ್ನು ಕೇಳಬೇಕೆಂದು ಒತ್ತಾಯಿಸಿದಾಗ ಪುಂಡಲೀಕನು ಭಗವಂತ ಭೂಮಿಯ ಮೇಲೆ ಇದ್ದು ತನ್ನ ಭಕ್ತರನ್ನು ಆಶೀರ್ವದಿಸಿ ನೋಡಿಕೊಳ್ಳಬೇಕೆಂದು ಬೇಡಿಕೊಂಡನು. ಕೃಷ್ಣ ಪರಮಾತ್ಮನು ಅಲ್ಲಿಯೇ ಇರಲು ಒಪ್ಪಿಕೊಂಡನು ಮತ್ತು ಅವನನ್ನು ವಿಠ್ಠಲ ಅಥವಾ ಇಟ್ಟಿಗೆಯ ಮೇಲೆ ನಿಂತ ಭಗವಂತ ಎಂದು ಕರೆಯಲಾಗುತ್ತದೆ. ಭಗವಾನ್ ವಿಠ್ಠಲನ ಈ ರೂಪವು ಸ್ವಯಂಭೂ, ಅಂದರೆ ಅವನ ವಿಗ್ರಹವನ್ನು ಕೆತ್ತಲಾಗಿಲ್ಲ, ಆದರೆ ಅದು ಸ್ವತಃ ಅಸ್ತಿತ್ವಕ್ಕೆ ಬಂದಿತು ಎಂಬ ನಂಬಿಕೆಯಿದೆ. ವಿಠ್ಠಲ ವಿಠ್ಠಲ ಪಾಂಡುರಂಗ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.